ಸಾರ್ವಜನಿಕರು ಸಂಚರಿಸುವ ರಸ್ತೆ ಬದಿಯಲ್ಲಿ ಕಸ ಸುರಿಯುತ್ತಿರುವ ಖಚಿತ ಮಾಹಿತಿ ಪಡೆದ ಪುರಸಭೆ ಸಿಬ್ಬಂದಿಗಳು ಗ್ರಹಚಾರ ಬಿಡಿಸಿದ ಘಟನೆ ನಡೆದಿದೆ.
ಟೌನ್ ಲಿಮಿಟಿಗೆ ನೋಡಲ್ಲಿ ಬಾತ ನಿನ್ ಮನೆ ಎಲ್ಲಿದೆ ಹೇಳು.
ಪೊಲೀಸ್ಗೆ ಫೋನ್ ಮಾಡು.
ತಗೊಂಡೋಗಿ ಅಲ್ಲ ಹಾಕು, ಇಲ್ಲೇನಕ್ಕೆ ಬರ್ತೀರಾ ಇಲ್ಲಿ?
ಫೋನ್ ಮಾಡು ಪೊಲೀಸ್ಗೆ.
ಯಾವ ಊರಿನಿಂದ?
ದೊಡ್ಡಬಡಿಗೆರೆ.
ದೊಡ್ಡಬೇರ್ಗೆರೆ. ದೊಡ್ಡಬೇರ್ಗೆರೆಯಿಂದ ತಂದಿಲ್ಲಿ ಟೌನ್ ವ್ಯಾಪ್ತಿಗೆ ಹಾಕ್ತಾರಾ?
ಅಲ್ಲಿ ಬಾಡಿಗೆಲಿ ಬಾಡಿಗೆ ಇರೋದು ಸರ್, ಬಂಟೆನಹಳ್ಳಿ.
ಬಾಡಿಗೆ ಇದ್ರೆ ಬಂಟೆನಹಳ್ಳಿ ಪಂಚಾಯತಿಂದ ತಂದು ಇಲ್ಲಿ ಟೌನ್ ಲಿಮಿಟಿಗೆ ಹಾಕಿದ್ರೆ ಬಾಚಾರ ಯಾರು ಇದನ್ನ? ಆ ಬಾಚಾರ ಯಾರಪ್ಪ? ಬಾಚಾರ ಯಾರು ಹೇಳ್ರಿ.
ಸರ್, ಅಲ್ಲಿ ಗಾಡಿ ವ್ಯವಸ್ಥೆ ಇಲ್ಲ, ಹಂಗಾಗಿ ಅಲ್ಲಿ ಬಂಟೆನಹಳ್ಳಿಲಿ ಸರ್.
ಎಲ್ಲಿ ಗಾಡಿ ವ್ಯವಸ್ಥೆ ಇಲ್ಲ? ಬಂಟೆನಹಳ್ಳಿಯಲ್ಲಿ ಏನಿಲ್ಲ.
ಗಾಡಿ ಗಾಡಿ ಯಾವ ಬರಲ್ಲ ಅಲ್ಲಿ.
ಪಂಚಾಯತಿಯಲ್ಲಿ ಪಂಚಾಯತಿಯಲ್ಲಿ ಗಾಡಿ ಬರಲ್ಲ ಅಂತ ಇಲ್ಲಿ ತಂದು ಟೌನ್ ಲಿಮಿಟಿಗೆ ಹಾಕಿದ್ರೆ ಬಾಚಾರ ಯಾರ್ರೀ?
ಹ್ಞೂ. ಅದು ಗಾಡಿ ವ್ಯವಸ್ಥೆ ಗಾಡಿ ವ್ಯವಸ್ಥೆ ಮಾಡಿದ್ರೆ ಅಲ್ಲೇ ಹಾಕ್ತೀವಿ ಸರ್, ಗಾಡಿ ಬರ್ತಾಯಿಲ್ಲ ಯಾವ.
ಬಾಚಾರ ಯಾರು ಹೇಳಿ? ಏನು ಗಾಡಿ ವ್ಯವಸ್ಥೆ ಏನು ಇಲ್ಲಿಂದ ಟೌನಿಂದ ಬರ್ತಾ ನಿಮ್ಗೆ ವ್ಯವಸ್ಥೆ ಮಾಡೋಕ್ಕೆ?
ಪಂಚಾಯ್ತಿಲೂ ಮಾಡಿಲ್ಲ ಸರ್.
ಆ
ಪಂಚಾಯ್ತಿಲೂ ಗಾಡಿ ವ್ಯವಸ್ಥೆ ಯಾವೂ ಇಲ್ಲ.
ಪಂಚಾಯತಿಯಲ್ಲಿ ಪಂಚಾಯತಿಲಿ ನೀವು ಪಂಚಾಯತಿಯಲ್ಲಿ ಕೇಳಬೇಕು. ಇಲ್ಲಿ ತಂದು ಟೌನ್ ಲಿಮಿಟಲ್ಲಿ ನೀವು ಹಿಂಗೆ ಎಸೆತ ಹೋದ್ರೆ ಎಲ್ಲರನ್ನೂ ಸಸ್ಪೆಂಡ್ ಮಾಡ್ತಾ ಇದ್ದಾರೆ. ಏನು ಯಾರು ಏನು ಹಾಕ್ಬೇಕು ನಾವು?
ಆಯ್ತು, ಆಯ್ತು ಬಿಡಿ ಸರ್, ಇನ್ನು ಹಾಕಲ್ಲ ಅಲ್ಲೇ.
ಏನು ಹಾಕಲ್ಲ, ಫೈನ್ ಕಟ್ಟಿ ಹೋಗ್ಬೇಕು ನೀವು. ಬನ್ನಿ ಅಲ್ಲಿ ಆಫೀಸಿಗೆ.